ಹಲೋ.
ಹೇಳಮ್ಮ.
ಹಲೋ.
ಹೇಳಮ್ಮ.
ಹಿಂಗೆ ಮಾತಾಡ್ತಾ ಇದ್ದೀರಾ? ಕಂಪ್ಲೇಂಟ್ ಕೊಡ್ಲಾ ಹೋಗಿ? ಆ ಅಲ್ಲ, ಕಂಪ್ಲೇಂಟ್ ಕೊಡ್ಲಾ ನಿಮಗೆ ಹೋಗಿ?
ಏನಮ್ಮ ನಾನೇ ಮಾತಾಡಿನಮ್ಮ?
ಹಿಂಗೆ ಮಾತಾಡ್ತಾ ಇದ್ದೀರಾ?
ನಾನ್ ನೋಡಮ್ಮ, ನಾನ್ ನೋಡಮ್ಮ, ನಾನೇನ್ ಮಾತಾಡಿಲ್ಲಮ್ಮ.
ಹೆಂಡ್ರು ಮಕ್ಳನ್ನ ಯಾಕ್ರಿ ಕರಿತೀರಾ? ನಾನು ಕೇಳ್ತಿರೋದು ಹೆಂಡ್ರು ಮಕ್ಳನ್ನ ಹೆಂಗೆ ಕರಿತೀರಾ?
ಅಮ್ಮ
ನಿನ್ ನಿನ್ ಮಾತಾಡೋದು ಮಾತಾಡು, ನೀನ್ ನೀನ್ ಮಾತಾಡು.
ಅಮ್ಮ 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 ಆಯ್ತಮ್ಮ.
ಎಲ್ಲಿಗೆ ಬರಬೇಕು?
ನಾನು ನೋಡಮ್ಮ, ನಾನು ಮಾತಾಡಿದ್ದ ನಾನ್ ಮಾತಾಡಿದ್ದು ಯಾಕಮ್ಮ ಸೋಷಿಯಲ್ ಮೀಡಿಯಾ?
ಎಲ್ಲಿಗೆ ಬರಬೇಕು? ಏ, ನೀನ್ ಜಾಸ್ತಿ ಮಾತಾಡಿದ ಅಲ್ಲೇ ನಿನ್ ನೀನ್ ಡ್ಯೂಟಿ ಮಾಡಬಾರ್ದು, ನೀನು ಡ್ಯೂಟಿ ಮಾಡಬಾರ್ದು.
ನಾನ್ ಮಾತಾಡಿದ್ದ ನಾನ್ ಮಾತಾಡಿದ್ದು ಯಾಕಮ್ಮ ಸೋಷಿಯಲ್ ಮೀಡಿಯಾಗ ಹಾಕ್ತಾನೆ?
ಹಂಗ್ ಕೊಟ್ಟಿ ಬಟ್ಟಿ ಹಿಡ್ಕೊಂಡು ರೋಡಲ್ಲೇ ಹೊಡೆದಾಕ್ಬಿಡ್ತೀನಿ, ಚಪ್ಪಲಿನೇ ಹೊಡಿಯೋದು ನಿನಗೆ. ಹೆಂಡ್ರು ಮಕ್ಳನ್ನ ಯಾಕೋ ಕರಿತೀಯ ನೀನು?
ಅಲ್ಲಮ್ಮ, ನಾನ್ ಮಾತಾಡಿದ್ದು ಯಾಕಮ್ಮ ಅವನು ಎಲ್ಲ ಗ್ರೂಪ್ ಹಾಕ್ತಾನೆ?
ಯಾಕೋ ಕರಿತೀಯ? ನಿಂದು ಎಷ್ಟಾಯ್ತು ಅಷ್ಟು ಮಾತಾಡು. ನಿಂದು ಕೂಟದಲ್ಲಿ ನೀನು ತಿಂದಿಲ್ವೇನೋ? ತಿಂದಿಲ್ಲ ಅಂದ್ರೆ ನೀ ಯಾಕೆ ಬಾರ ಎಲ್ಲರ ಮುಂದೆ? ನಾವು ಕೂಟದ ಹತ್ರ ಬರ್ತೀನಿ ಬಾರ. ನೀನ್ ತಿಂದಿಲ್ವೇನೋ?
ಹ್ಞೂ, ತಿಂದಿಲ್ಲ.
ಆ ತಿಂದಿಲ್ವಾ?
ತಿಂದಿಲ್ಲ, ತಿಂದಿಲ್ಲ.
ನಿನ್ ಬಾಯಿಗೆ ನಾವು ಏನಾರು ಇಟ್ಕೊಂಡಿದ್ಯಾ ಬಾಯಿಗೆ ನೀನು?
ಮೋ ತಿಂದಿಲ್ಲ ಕಣಮ್ಮ, ನಾ ತಿಂದಿಲ್ಲ.
ಎಪ್ಪತ್ತೈದು ಸಾವಿರ ತಿಂದಿದ್ದೀನಿ ಅಂತ ಹೇಳ್ತಿದ್ದಿಲ್ಲ. ಏಯ್, ಬಂದ್ರೆ ಚಪ್ಪಲಿನೇ ಹೊಡಿಯೋದು ನಿನಗೆ, ಇನ್ನೇನ್ರಲ್ಲೂ ಹೊಡಿಯಲ್ಲ ನಿನಗೆ.
ಯಾಕೆ ಹೊಡಿತ್ಯ? ಯಾಕೆ ಹೊಡಿತ್ಯ?
ಬಾರ ಬಾರಲೇ.
ಅವ್ನು ನಿನ್ ಗಂಡ ಕೊಡಿ. ಎ ಟಿ ಸಿ ಬಿಟ್ಟು ಕೂಟಕ್ಕೆ ಬಂದವನಲ್ಲ, ಎ ಟಿ ಸಿ ಬಿಟ್ಟು ಕೂಟಕ್ಕೆ ಯಾಕೆ ಬಂದ ನಿನ್ ಗಂಡ?
ಏ ಏನಕ್ಕೆ ಏನಕ್ಕೆ? ಏಯ್, ಅವ್ನು ಬರ್ತಾರ ಬಿಡ್ತಾರ, ನಿನಗೇನದು?
ಯಾಕೆ ಯಾಕೆ ಶಾಟ ಕೇಳಕ್ ಬಂದ ಕೂಟಕ್ಕೆ?
ನಿನಗೇನದು?
ಕೂಟಕ್ಕೆ ಯಾಕೆ ಬಂದ ಬೋಳಿ ಮಗ?
ನೀನ್ ನೀನೇನು ನಿನ್ ತಲೆಗಿರಕ್ ಬರ್ತಿದ್ಯಾ?
ತಿಕ್ಕಾ ಮುಚ್ಕೊಂಡು ಎ ಟಿ ಸಿ ಇರ್ಬೇಕಾಯ್ತು, ಯಾಕೆ ಬಂದ ಕೂಟಕ್ಕೆ?
ಸೊಸೈಟಿ ಹತ್ರ ಬಂದ್ರೆ ನಿನ್ ಮಗನೇ ಇರಲ್ಲ ನೀನು. ಇದ್ರ ಹೊಡಿಬೇಕಾಯ್ತದೆ.
ಯಾರು? ಏ ನಿನ್ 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 ಗಂಡಂಗೆ ಹೇಳು, ನಿನ್ ಗಂಡ ಇರಲ್ಲ. ನಾವು ಸೊಸೈಟಿದಾಗ ಬಂದ್ರೆ, ನಾವು ಸೊಸೈಟಿದಾಗ ಬಂದ್ರೆ ನಿನ್ ಗಂಡ ಇರಲ್ಲ.
ಯಾರ್ ಗಂಡ? ನಮ್ಮ ಅಪ್ಪನಿಗೆ ಹೇಳ್ತೀನಿ, ನನ್ ಗಂಡ ಅಲ್ಲ, ನಮ್ಮ ಅಪ್ಪನಿಗೆ ಹೇಳ್ತೀನಿ. ಹಾ
ಏ ಈ ನಿಮ್ ತರ ನಮ್ಮ ಮನೆಗೂ ಹೆಣ್ಣು ಹೋದ ಎಬ್ಬಿಸ ಹೆಣ್ಣುನ ನಿನ್ ನಿನ್ ತರ ನಾವು ನಿನ್ ಮಾತಾಡ್ಸಿಲ್ಲ, ನಿನ್ ಮಾತಾಡ್ಸಿಲ್ಲ.
ಹಾ ಎಣ್ಣೈತ ನೀನ್ ಹೆಣ್ಣಿದ್ರೆ ಈ ತರ ಮಾತಾಡಲ್ವಾ? ಅಲ್ಲ ಅಲ್ಲ, ಒಂದ್ ನಿಮಿಷ.
ಆ ಬೋಳಿ ಮಗ್ ಕೊಡು ರೇಣುಕಂಗೆ.
ಅಲ್ಲ, ಏ ಒಂದ್ ನಿಮಿಷ ಇರು.
ನೀನ್ ಯಾರು? ನೀನ್ ಮಾತಾಡ್ಬೇಡ ನೀನು.
ಏ, ಇರು. ಅಲ್ಲ, ನಾನು ಹೇಳ್ತಿರೋದು ಏನ್ ಗೊತ್ತಾ?
ಆ ರೇಣುಕು ಕೊಡು.
ನಿಮ್ದು ಏನೈತೆ, ನಿಮ್ ಸೊಸೈಟಿ ಐತೆ,
ಏ ಆ
ಹಾ, ಆ ಬೋಳಿ ಮಗ್ಗೆ ಕೊಡು ರೇಣುಕಂಗೆ. ನಾವೇ ನಿನ್ನೇನ್ ಮಾತಾಡ್ಸ ನಾವು?
ನಿಮ್ದು ಏನೈತೆ ಸೊಸೈಟಿ ಬಗ್ಗೆ ನೀವು ಹೊಡೆದಾಡ್ಕೊಳ್ಳಿ.
ನೋಡಕ್ಕ, ಅಕ್ಕ ನಿನ್ ಕೈ ಮುಗಿತೀನಿ ನಾನ್.
ಯಾರ ಅಪ್ಪ ಅಮ್ಮನೂ ಅಷ್ಟೇ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡು ನಮ್ಗೂ ಅಪ್ಪ ಇರ್ತಾರೆ.
ನಾನಕ್ಕ ಅಕ್ಕ, ನಾನ್ ಮಾತಾಡಿರೋದ ನಿನ್ ಗಂಡ ಗ್ರೂಪ್ ಹಾಕೋದ್ ಬೇಡ ಅಂತ ಹೇಳು ಅಕ್ಕ.
ಹಾ, ಅಲ್ಲ, ಇಷ್ಟ ಗಂಟ ನಿನ್ ಹೆಂಡ್ರನ್ ಹಾಕೆ, ನೀನ್ ಅಮ್ಮನ ಹಾಕೆ ಅಂತಿದ್ದೆ.
ಅಕ್ಕ ಒಂದ್ ನಿಮಿಷ ಅಕ್ಕ, ಒಂದ್ ನಿಮಿಷ.
ಹಾ, ಈಗ
ಯಾಕೆ ಗೊತ್ತಾ ಅಕ್ಕ? ಅಕ್ಕ ನಾನೇನೋ ಕಷ್ಟ ಸುಖ ನಿನ್ ಗಂಡಂತ ಹೇಳ್ಕೊಂಡೆ ಅದನ್ನ ಅಕ್ಕ.
ನಾನು ಇಲ್ಲೇ ಕೇಳಿಸ್ಕೊತಾ ಇದ್ದೀನಿ, ಅವರು ಸ್ಪೀಕರ್ ಹಾಕ್ತಲೇ ಮಾತಾಡಲ್ಲ. ನೀನೇ ಫಸ್ಟ್ ಸ್ಟಾರ್ಟಿಂಗ್ ಅಮ್ಮನು ಅಕ್ಕನು ಸೂಳೆ ಮಗ ಎಂಡ್ರನ್ ಹಾಕೆ ಅಮ್ಮ ಅಮ್ಮ.
ಕೇಳಕ ಕೇಳಕ ಇಲ್ಲಿ ಅಕ್ಕ, ಈ ವಿಚಾರ ಯಾಕೆ ಬಂತ ಗೊತ್ತಾ?
ಹಾ, ಹೇಳು
ಕೇಳಕ ಇಲ್ಲಿ ಒಂದ್ ನಿಮಿಷ ಕೇಳ್ಚ, ನನ್ ನನ್ ಕಷ್ಟ ಕೇಳ್ತೀನಿ, ನೀನ್ ಆಮೇಲೆ ಮಾತಾಡ್ಚ. ಒಂದೇ ಒಂದ್ ನಿಮಿಷ ಅಕ್ಕ.
ಹೇಳು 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 ಹೇಳು.
ಅಕ್ಕ ನಾನು ಅಣ್ಣನ್ ತಗೆ, ರೇಣುಕ ಅಣ್ಣನ್ ತಗೆ, ಅಣ್ಣ
ಮೀಟಿಂಗ್ ಬರುತ್ತೆ,
ಮೀಟಿಂಗ್ ಹತ್ರ ನೋಟಿಸ್ ಬಂದಾಗ ನನ್ನ ಕರಿ, ನಮ್ಮಿಬ್ಬರನ್ನ ಕರ್ಕೊಂಡ್
ಹಿಂಗೆ
ಹಾ ಬರ
ನಡಿ.
ಕೇಳ.
ಅಲ್ಲಿ ಸೊಸೈಟಿ ಹತ್ರ
ಕರ್ಕೊಂಡ ಬೋಳಿ ಮಗನ ಕರೆಯೋದು.
ಏ ಕೇಳಕ ಇಲ್ಲಿ.
ಇನ್ನೊಂದ್
ಓ ಅಕ್ಕ,
ಬೋಳಿ ಮಗನ ಅವನ್ನ ಬಿಡೋದ್ ಬೇಡ ಇನ್ನ.
ಇನ್ನೊಂದ್ ದಿವಸ ನೀನ್ ಏನಾದ್ರು ಈ ತರ ಮಾತಾಡ್ದೆ ಸೊಸೈಟಿ ಹತ್ರ ಬಂದು ನಾನು ಮರ್ಯಾದೆ
ಓ ಅಕ್ಕ ಒಂದ್ ನಿಮಿಷ ಕೇಳಕ ಇಲ್ಲಿ.
ಏ ಆ ಈ ಸತಿಗೆ ಆ ಬೋಳಿ ಮಗನಿಗೆ.
ಚೆನ್ನಾಗಿ ಕಳ್ಕೊಳ್ಳೋದು ಹೇಳಿದೀನಿ.
ಅಕ್ಕ ಒಂದ್ ನಿಮಿಷ ಕೇಳ್ಚ ನಾನು ಹೇಳಿದ್ದ.
ಏ ಆ ಬೋಳಿ ಮಗನ ಹತ್ರ ಏನು ಮಾತಾಡ್ಬೇಡ್ರಿ. ಆ ನಮ್ಮ ಸೊಸೈಟಿ ದಿವಸ ಮೀಟಿಂಗ್ ದಿವಸ ಅವನ ಎಲ್ಲಾರು
ನೀನು ಮುಚ್ ಒಂದ್ ನಿಮಿಷ ಇರೋ ನೀನು, ನೀನು ಒಂದ್ ನಿಮಿಷ ಇರೋ ನೀನು.
ಅಕ್ಕ ಒಂದ್ ನಿಮಿಷ ಕೇಳಕ ಇಲ್ಲಿ ಅಕ್ಕ, ನಾನು ಕೇಳ್ತೇನೆ ನಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ
ನಾನು
ಬಿಡ್ಬೇಡ್ರಿ ಅವನ್ನ.
ಅಕ್ಕ.
ಕೇಳಿದೀನಪ್ಪ, ನಿನ್ನ ಮಾತುಗಳು ಕೇಳಿ ಕೇಳಿ ನಮ್ಗೂನು ಇಷ್ಟ್ ದಿವಸ ನಾನು ಮಾತಾಡಿದೀನಿ, ನಮಗೂ ರೋಷ ಹೋಗೈತೆ.
ಕೇಳ್ ಕೇಳಕ ಇಲ್ಲ ಅಕ್ಕ, ನಾನ್ ಸಾರಿ, ನಾನೇನೋ ನಿಮ್ ಬೈದಿ, ನಾನ್ ತಪ್ಪಾಯ್ತು. ಕೇಳಕ ಇಲ್ಲಿ ಅಕ್ಕ, ನಾನು ನಿಮ್ ಬೈದಿ ತಪ್ಪಾಯ್ತು. ಯಾಕೆ ಬೈದೆ ಅಂದ್ರೆ ನಿಮ್ ಗಂಡ ಅಕ್ಕ ಒಂದ್ ನಿಮಿಷ ಕೇಳಕ ಇಲ್ಲಿ ಅಕ್ಕ.
ಏ ಅವನ ಅಮ್ಮನ್ ಯಾಕೆ ಬೈಕೊಂಡಿದ್ದೆ ಸೂಳೆ ಮಗ ಅಂತ.
ನೀನ್ ಕೂಗ್ಬೇಡ, ಮುಚ್ಕೊಂಡಿರು ಅಂತ ಹೇಳ್ತಾರ ನಾನು ಬಾಯ್ನ.
ಅಕ್ಕ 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 ಏನ್ ಗೊತ್ತಕ್ಕ, ನಾನು ಏನೋ ಹಿಂಗೆ ಸೊಸೈಟಿ ವಿಚಾರ ಅಕ್ಕ
ಹೇಳಪ್ಪ ಹೇಳಪ್ಪ. ಅಕ್ಕ ಒಂದ್ ನಿಮಿಷ ಇರು. ಎಂಟ್ರನಾಕೆ ಅಲ್ಲ ಅಂದೆ, ಇವಾಗ ಅಕ್ಕ ಅಂತಿದ್ ಹೇಳಪ್ಪ ಹೇಳು.
ಹೇಳಕ್ಕ. ಅದ ಆಯ್ತಕ್ಕ.
ಹ್ಮ್ ಹೇಳು.
ಅಕ್ಕ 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 ನಂಗಕ್ಕ ನಮ್ಮ ತಾಯಿ ಸತ್ತರು ನಮ್ಮ ಅಕ್ಕನೇ ನೀನು ಅಕ್ಕ. ಒಂದ್ ನಿಮಿಷ ಕೇಳಕ್ಕ ನಂದು.
ಇಷ್ಟೊತ್ತರ್ಗು ಏನಂದೆ?
ಅಲ್ಲ ಇಲ್ಲ ಇದ್ ಬಿಡು. ಅಲ್ಲ ಅಕ್ಕ, ಅವ್ನ್ ಮಾತಾಡಿ ನಂಗೆ ಅನ್ಬೇಕಾಗ್ತೈತಿ, ನೀನ್ ಮಾತಾಡಿ ನಮ್ಮ ಅಕ್ಕ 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 ಅವ್ನ್ ಮಾತಾಡಿ ನಂಗೆ ಅನ್ಬೇಕಾಗುತ್ತೆ ಅಕ್ಕ.
ಬಾಯಿಗೆ ಏನಾರು ಇಟ್ಕೊಂಡಿದ್ದ ಬಾಯಿಗೆ? ಹಾ, ಏನಾರು ಇಟ್ಕೊಂಡಿದ್ದ ಬಾಯಿಗೆ ನೀನು?
ನೀನ್ ಮಾತಾಡಿ ನಮ್ಮ ಅಕ್ಕನೇ ಅಕ್ಕ.
ಇರಮ್ಮ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಹೇಳಕಂತ ಕೇಳು, ನಾನ್ ಹೇಳಕಂತ ಕೇಳು, ನಾವು ಕೇಳ್ಕೊತಾ ಇದೀವಿ.
ಒಂದ್ ನಿಮಿಷ ಮಾತಾಡಕ್ಕ, ಒಂದೇ ಒಂದ್ ನಿಮಿಷ ಮಾತಾಡು. ಒಂದ್ ನಿಮಿಷ ನನ್ನ ಹತ್ರ ಮಾತಾಡಕ್ಕ, ಒಂದ್ ನಿಮಿಷ ಮಾತಾಡಕ್ಕ.
ನೀನ್ ಯಾವಾಗ ಇರಲ್ಲ ಅಂದ್ಮೇಲೆ ಅವ್ರು ಅನ್ನೋದು.
ನೋಡಕ್ಕ, ಈಗ ಮತ್ತೆ ರೇಣುಕಾನಂದ ಮಾತಾಡಿದ್ರೆ ನಾನು ಬೈಯದೆ, ಬಟ್ ನೀನ್ ಮಾತಾಡಿ ನಮ್ಮ ಅಕ್ಕನೇ.
ಅವರು
ಒಂದ್ ನಿಮಿಷ ಮಾತಾಡಕ್ಕ, ಒಂದ್ ನಿಮಿಷ ಒಂದ್ ನಿಮಿಷ ನೀನ್ ಮಾತಾಡಕ್ಕ, ಒಂದ್ ನಿಮಿಷ ಅಕ್ಕ.
ಮಾಡಿದೀವಿ, ಫಸ್ಟ್ ಮಾತಾಡಿಲ್ಲ. ಶ್ರವಣ ಮಾಡ್ತಾನಂತೆ. ಅಲ್ಲ ಅವತ್ತು ಅಲ್ಲ ಅವತ್ತು ಫೋನಲ್ಲಿ ಮಾತಾಡಿದ್ಯಾ?
ಅಕ್ಕ ಒಂದ್ ನಿಮಿಷ ಮಾತಾಡಕ್ಕ ಇಲ್ಲಿ, ಒಂದ್ ನಿಮಿಷ
ಅನ್ನ ತಿನ್ನ ಮಾತಾಡು, ಯೋಚನೆ ಮಾತಾಡ್ಬೇಡ. ಅವತ್ತು ಫೋನ್ ಮಾತಾಡಿದ್ರೆ ನಾನು ರೆಕಾರ್ಡಲ್ಲಿ ಮಾತಾಡಿದ್ದೆ.
ಅಕ್ಕ, ಒಂದ್ ನಿಮಿಷ ಮಾತಾಡಕ್ಕ, ನಿನ್ನ ಹತ್ರ ನಾನು ಮಾತಾಡ್ತೀನಿ.
ನಾವೆಲ್ಲ ಇಸ್ಕೊಂಡಿದೀವಿ, ನೀವ್ ಇಸ್ಕೊಂಡಿಲ್ಲ ಅಂತ ನಾನೆಲ್ಲ ನಾವ್ ಕೇಳ್ಸ್ಕೊಂಡಿದ್ದೆ. ಅವ್ರೆಲ್ಲೂ ಮಾತಾಡಲ್ಲ, ಮನೆ ಬಿಟ್ರೆ ಎಲ್ಲೂ ಹೋಗಲ್ಲ ಮಾತಾಡಕ್ಕೆ.
ಆಯ್ತಕ್ಕ, ನನ್ ತಾಗ ಮಾತಾಡಕ ಒಂದ್ ನಿಮಿಷ ಅಕ್ಕ.
ಹಾ ಹೇಳು ಹೇಳು.
ಅಕ್ಕ
ಏನಂತ ಅಕ್ಕ ಅಂತ ಬೋಳಿ ಮಗ ಇವಾಗ ನಿನ್ನ ಹೆಂಡ್ರನಾಕೆ ಅಂದ್ರೆ ಬಾ ಬರಕ್ ಹೇಳು ಬೋಳಿ ಮಗನ.
ಅಕ್ಕ ಅಕ್ಕ ಇಲ್ಲಿ ಒಂದ್ ನಿಮಿಷ ಮಾತಾಡ್ಸ
ಅದಕ್ಕೆ ಬರ್ಲಿ.
ಬರ್ತೀವಿ, ಇಬ್ರು ಬರ್ತೀವಿ ಬಾ.
ಅಕ್ಕ. ನಾನು ರೇ- ಅಲ್ಲ ಅಕ್ಕ, ಅವನ್ ಕೈ ಕೊಡು, ರೇಣುಕನ್ ಕೈ ಕೊಡು, ನಾನು ಮಾತಾಡೋದು ಬೇರೆ, ನಿಮ್ಮ ಹತ್ರ ಆದ್ರೆ ಪ್ರೀತಿ ವಿಷಯನ ಮಾತಾಡ್ತಾ ಇದ್ದೀನಿ ಅಕ್ಕ.
ಕರ್ದಿದ್ಕೆ ನಾನು ಬಂದಿದ್ದೀನಿ. ನೀನ್ ಏನಾರು ಮಾತಾಡಿಲ್ಲ ಅಂದಿದ್ರೆ ಅವ್ರು ಏನು ಮಾತಾಡಲ್ಲ.
ಏ ಅಕ್ಕ, ಏ ಕೇಳಕ್ಕ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಕ್ಕ. ನೀನ್ ಕೇಳಂಗ ಆಗುತ್ತೇನಕ್ಕ? ನನ್ ಕಷ್ಟ ಕೇಳ್ತೀಯಾ? ನನ್ ಕಷ್ಟನಾ
ನಿನ್ ಕಷ್ಟ ನೂರೆಂಟು ಇರುತ್ತೆ, ನಮ್ ಕಷ್ಟ ನೂರೆಂಟು ಇರುತ್ತೆ. ಇದೆಲ್ಲ ಎಲ್ಲ ಮಾತಾಡೋದು ಅಮ್ಮನ ಹಾಕೆ ಎಂಟ್ರನ ಹಾಕೆ ಅಂತಲ್ಲ.
ಅಕ್ಕ? ಅದನ್ನೇ ಮತ್ತೆ ಹೇಳೋದು ಇವನು. ಈ ಸಂಬಂಧ ಕೂಟದ್ದೆಲ್ಲನ ಅಥವಾ ಸಂಬಂಧ ಯಾಕೆ ಸಂಸಾರಕ್ಕೆ ತತ್ತ ನೀವನು ಬೋಳಿ ಮಗ?
ಸಂಸಾರಕ್ಕೆ ಯಾರು ತಂದಿಲ್ಲ.
ಯಾವನ್ ತರ್ತಾನೆ ಬೋಳಿ ಮಗ?
ಯಾಕೆ
ಯಾವನ್ ಯಾವನ್
ನೀನ್ ಫಸ್ಟ್ ಯಾವಾಗ ಅಂದೆ ಅವ್ರು ಅನ್ನ ಸ್ಟಾರ್ಟ್ ಮಾಡ್ತಾರೆ.
ಯಾಕೆ ತತ್ತ ನೀವನು? ಯಾಕೆ ತತ್ತನಕ್ಕ? ನೋಡಕ್ಕ, ನಾನ್ ಹೇಳಿದ್ದೆ ಹೆಂಗ್ ಗೊತ್ತೇನಕ್ಕ, ನಾವು ಎಪ್ಪತ್ತೈದು ಎಪ್ಪತ್ತೈದು ಸಲ ಹಿಂಗ್ ಹಂಚ್ಕಂತ ಅಧ್ಯಕ್ಷ ಎಲೆಕ್ಷನ್ಗೆ ನೋಡಪ್ಪ ರೇಣುಕಾನ್ ಗೌಡ ಚಂದಂತ ಕರ್ಕೊಂಡು ಹೋಗಿ ನ್ಯಾಯ ನೀತಿ ಮಾತಾಡೋ ಅಂದ್ರೆ ಇಪ್ಪತ್ತೈದು ನಿಮಿಷ ರೆಕಾರ್ಡ್ ಮಾಡಿ ಸುಳ್ಳು ಮಗ ಎಲ್ಲಾರು ಕಳಿಸ್ತಾನಲ್ಲಕ್ಕ ಇವನು.
ಯಾರ ಇಲ್ಲೇ ಐತಲ್ಲ ರೆಕಾರ್ಡ್, ಎಲ್ಲೂ ಹೋಗಿಲ್ಲ, ಎಲ್ಲ ರೆಕಾರ್ಡ್ಗಳು ಎಲ್ಲ ಅದೇ.
ಯಾಕ ಕಳಿಸ್ಬೇಕು ಇವನು?
ಯಾರ್ ಏನ್ ಮಾತಾಡೋರ ಯಾರ್ ಬಿಟ್ಟಾರ ಅಂತ ಎಲ್ಲ ಇಲ್ಲೇ ಐತೆ.
ಯಾಕೆ ಕಳಿಸ್ಬೇಕು ಇವನು? ಹ್ಮ್ ಯಾಕೆ ಯಾಕೆ ಅಕ್ಕ, ಯಾಕಕ್ಕ ನಾನ್ ಮಾತಾಡಿದ ವಿಚಾರ ಯಾಕಕ್ಕ ಇವನ್ ಬೇರೆ ಕಳಿಸ್ಬೇಕು?
ನಾನ್ ಅದಕ್ಕೆ ಹೇಳ್ತೀನಿ, ಇನ್ನೊಂದ್ಸಲ ನೀನ್ ಹಿಂಗೆ ಮಾತಾಡಿದ್ರೆ
ಯಾರ ಕಳ್ಸಿದ್ವಿ ಕೇಳಮ್ಮ.
ಸೊಸೈಟಿ ಹತ್ರ ಬಂದು ನಾನು ನನ್ನ ಮಗಳು ಬಂದು ನಿಂತ್ಕೊಂಡು ಮರ್ಯಾದೆ ಕಳಿಬೇಕಾ, ಸುಮ್ನಿರ್ತೀಯ ಅಷ್ಟೇ. ನಮ್ಮ ನಮ್ ತಂಡ ಬರ್ಬೇಡ ನೀನು.
ಏ ಈ ಸತಿ ಹೋಗೋಣಮ್ಮ, ಈ ಸತಿ ಬೋಳಿ ಮಗನಿಗೆ ಅವ್ನ ಅದ್ ಯಾರ ಕೆಲಸ ಮಾಡ್ತಾನೆ, ಅವ್ನ ಹೆಂಡ್ರ ಕತೆ ಬರ್ತಾನಲ್ಲ.
ಹ್ಮ್ ಆಯ್ ಆಯ್ತಕ್ಕ. ಅಕ್ಕ ಕೈ ಮುಗ್ದು ಹೇಳ್ತೀನಿ, ನಾನು ನಿನ್ಗೆ ನಿನ್ನ ಹತ್ರ ಮಾತಾಡಲ್ಲ. ಆ ಸುಳೆ ಮಗ ಸರಿ ಇಲ್ಲ, ಬೇರೆ ಮಗ ಮಾಡ್ರಿ.
ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಮ್ಮನ, ನಿಮ್ಮ ಹೆಂಡತಿನ, ನಿಮ್ಮ ಅಕ್ಕನ ಎಲ್ಲಾರು ನಾವು ಬರ್ತೀವಿ, ನಾವು ಬರ್ತೀವಿ.
ನಾನ್ ನಿಮ್ಗೆ ನಮ್ಮ ಅಕ್ಕ, ನಮ್ಮ ಅಕ್ಕ ನಮ್ಮ ತಾಯಿ ಸಮಾನ. ನಮ್ ತ ಅಕ್ಕ
ನಿಮ್ಮ ಮನೆಯವ್ರನ್ನ ಕರ್ಕಪ್ಪ, ನಾನು ನಿಮ್ಮ ಮನೆಯವ್ರನ್ನ ಬೈದ್ರು ಅಂತ ನಾನು ಹೇಳ್ತಾ ಇದ್ದೀನಿ.
ಅಕ್ಕ ಬೇಡ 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 ಬೇಡ, ನಾವು ಆ ಮಿಟ್ಟಿಡಿ ಕೆಲಸ ಮಾಡಲ್ಲ.
ಅಲ್ಲ ಯಾಕೆ ಕರಿಬೇಕು? ಏನಕ್ಕೆ ಕರೀತೀರ? ನೀವು ಇಬ್ರು ಜುಟ್ಟಿಡ್ಕೊಂಡು ಹೊಡೆದಾಡ್ರಿ.
ನಮ್ ತಾಯಿ ಸಮಾನ ನಮ್ಮ ಅಕ್ಕ. ನಾನ್ ಹೇಳೋದ್ ಇಷ್ಟೇ, ನಾನ್ ಹೇಳೋದ್ ಇಷ್ಟೇ ಅಕ್ಕ.
ನಾನು
ನನ್ನ ನನ್ನ ಮಾತಾಡಿದ ಆಡಿಯೋನ ಎಲ್ಲೂ ಹಾಕ್ಬೇಡ ಅಂತ ಹೇಳಕ್ಕ.
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳಕತ್ತಲ್ಲ, ನೀವಿಬ್ರು ರೋಡಲ್ಲಿ ಇಟ್ಕೊಂಡು ಜುಟ್ಟು ಇಟ್ಕೊಂಡು ಹೊಡೆದಾಡ್ರಿ.
ಹ್ಮ್ ಓಕೆ ಓಕೆ ಓಕೆ
ನಿಮ್ಮ ಅಮ್ಮಂದಿರ್ ಯಾಕೆ ತಗೋತೀರಾ, ನಮ್ಮ ಅಮ್ಮಂದಿರ್ ನಮ್ ಯಾಕೆ ತಗೋತೀರಾ ನೀವೆಲ್ಲ?
ಓಕೆ ಅಕ್ಕ, ಸಾರಿ ಕಣಕ್ಕ.
ಸೊಸೈಟಿ
ಇನ್ ಮಾತಾಡೋದು ಬಿಡು, ನಿನ್ನ ವಿಚಾರ ಮಾತಾಡಲ್ಲ, ತಪ್ಪಾಯ್ತು, ಸಾರಿ ಕಣಕ್ಕ.
ನಾವ್ ಕೇಳಕ್ ಬರಲ್ಲ, ನಿಮ್ ಸೊಸೈಟಿ ಬಗ್ಗೆ ನಾವ್
ಹ್ಮ್
ಏ ಈ ನನ್ನ ಮಗನ
ಕೇಳಲ್ಲ.
ಹ್ಮ್
ಹಂಗೆ ಬಿಡ್ಬೇಡ, ಡ್ರೈವರ್ ಹೇಳ್ತೀವಿ ಸೊಸೈಟಿ ಬರ್ಲೇಬೇಕು.
ನಾನ್ ಸೊಸೈಟಿ ಬಗ್ಗೆ ಮಾತಾಡಿದ್ರೆ ನಾವ್ ಕೇಳಲ್ಲ, ನಾವ್ ಕೇಳಲ್ಲ.
ಆಯ್ತಕ್ಕ, ಆಯ್ತಕ್ಕ, ನನ್ ನೋಡಕ ತಪ್ಪಾಯ್ತೆ.
ಮನೇಲಿ ಹೆಂಡತಿ ಮಕ್ಳನ್ನ ಕರೆದ್ರೆ ಮಾತ್ರ ನಾನ್ ಮಾತ್ರ ಸುಮ್ನಿರಲ್ಲ.
ಇವನೇ ಅಕ್ಕ, ಇವನ್ ಏನ್ ಮಾಡಂಗ್ ಗೊತ್ತಾ, ನಂದು ರೆಕಾರ್ಡ್ ಮಾಡಿ ಎಲ್ಲರಿಗೂ ಕಳಿಸ್ತಾನೆ. ಯಾಕಕ್ಕ ಇವನ್ ಮಾಡ್ಬೇಕಿಂತ ಕೆಲ್ಸ ಯಾಕಕ್ಕ ಮಾಡ್ಬೇಕು?
ನೀವು ಹೊಡೆದಾಡ್ಕೊಳ್ರಿ, ಬೇಡ ಅಲ್ಲ, ನನ್ನ ಅದನ್ನ ಕೇಳಲ್ಲ.
ಹ್ಮ್ ನನ್ ಸೊಸೈಟಿ ವಿಚಾರ ನಾನು ಹೇಳ್ತಾ ಇದ್ದೀನಿ ಅಣ್ಣ.
ತಿಂಡಿ ತಿಂಡಿ ಮೇಲೆ ತಿಂಡಿ ನಾನು ಹೇಳ್ತೀನಿ, ತಿಂಡಿ ತಿಂಡಿ ಮೇಲೆ ನಾನು ಹೇಳ್ತೀನಲ್ವಾ, ತಿಂಡಿ ಮೇಲೆ ತಿಂಡಿ ಕಡೆ ಏನೋ ಮಾಡ್ಕೊತೀಯ ಅಂತ ಧೈರ್ಯವಾಗಿ ಹೇಳ್ಬೇಕು.
ಸೊಸೈಟಿ ವಿಚಾರದಲ್ಲಿ ನೀನ್ ಏನಾದ್ರು ಮಾಡೋಣ, ನೀನು ಏನಾದ್ರು ಹೋರಾಟ ಮಾಡೋಣ. ನಾನ್ ನಿನ್ನ ಹತ್ರ ಮಾತಾಡಿರೋದೇನು, ಕೂಟದ್ದು ಕೂಟದ್ದು ಹಾಳಾಗ್ ಹೋಗ್ಬಾರ್ದು, ಕೂಟದನ್ನೆಲ್ಲ ಒಂದು ಮಾಡೋಣ ಒಂದು ಮಾಡೋಣ ಕೂಟದನ್ನ ಅಂತ ನಾನ್ ಹೇಳಿದೀನಿ.
ನಾನ್ ತಿಂದಿಲ್ಲ ತಿಂದಿಲ್ಲ ಅಂತ ಯಾಕೆ ಮಾತಾಡ್ತೀಯ? ಅಯ್ಯೋ ಅದೆಲ್ಲ ಒಂದಾಗ್ದಿನ ಕೆಲ್ಸಗಳು,
ಇವನ್ ಅದನ್ನ ಬಿಟ್ಟು ಹಿಂಗೆಲ್ಲ ಮಾಡ್ತಾನಲ್ಲಕ್ಕ, ಹೇಳಕ್ಕ ನೀನೇ ಅಕ್ಕ.
ಒಂದು ಒಂದಾಗ್ದಿನ ಕೆಲ್ಸ ಇದು ಬೇಡ. ನಾನ್ ಹೇಳ್ತೀನಿ ಗೊತ್ತಾ, ನೀವು ತಿಂದಿದ್ದೀರಾ ಹೌದು ಕಣ, ನಾನು ರಾಜೇಶ ತಿಂದಿದೀವ, ನಿನ್ ಕೈಲಿ ಆಗಲ್ವೇನೋ, ತಿನ್ನಕ್ ಆಗಲ್ವೇನೋ ಬಿಡು ಅಂತ ಧೈರ್ಯವಾಗಿ ಹೇಳ್ಬೇಕು.
ಹ್ಮ್ ಹ್ಮ್ ಹಾ ಹ್ಮ್
ನಾನ್ ತಿಂದಿಲ್ಲ ನಾನ್ ತಿಂದಿಲ್ಲ ಅಂತ ಆಮೇಲೆ ಒಂದ್ಸಲ ತಿಂದೆ ಅಂತ ಹೇಳೋದು.
ಅಕ್ಕ ತಿನ್ಲಿಲ್ಲ ಅಲ್ಲ, ನಾವ್ ತಿಂತಾವ್ರೆ, ಇದು ನ್ಯಾಯ ಓಸನ ಅಂತ ಇವ್ನ್ಗೆ ಹೇಳಿರೋದು.
ಓ ನ್ಯಾಯ ಹಿಂಗೆ ಹಿಂಗೆ ಹಿಂಗ್ ವಾಟ್ಸಪ್ ಅಲ್ಲಿ ಅಮ್ಮದಿರ್ನ ಅಪ್ಪದಿರ್ನ ಕರ್ಕೊಂಡು ಅವ್ರವ್ರ ಚೆನ್ನಾಗಿ ಅವ್ರು ತಿನ್ಕೊಂಡು ನೀವಿಲ್ಲಿ ಹೊಡೆದಾಡ್ತೀರಿ ಅಪ್ಪ ಅಮ್ಮನ ಎಲ್ಲ ಕರ್ಕೊಂಡು.
ಅದನ್ನ ಎಲ್ಲ ಕಡೆ ಗುಪ್ಕ ಹಾಕ್ತಾನೆ, ನಾನೇನ್ ಮಾಡ್ಲಿ? ಹ ಅದಕ್ಕೆ ನಾ ನಾನು ಹೇಳಿ, ಈಗ ತಿಂದಿರೋರು ಯಾರು? ಇವನು ತಿಂದಿಲ್ಲ, ನಾನು ತಿಂದಿಲ್ಲ, ಯಾವನ ತಿನ್ಕೊಂಡು ಚೆನ್ನಾಗವ್ರೆ. ಇವ್ ಸುಮ್ನೆ ಯಾಕೆ ನಾನು ಟಾರ್ಗೆಟ್ ಮಾಡ್ತಾನಕ್ಕ ಇವನು?
ಆಯ್ತು
ಸುಮ್ನೆ ಇರಕ್ ಹೇಳಕ್ಕ ನನ್ಗೆ.
ಅಲ್ಲ
ಅಮ್ಮ ಸೊಸೈಟಿ ಯಾವತ್ತು
ಆಯ್ತು ಬಿಡೋಣ, ನಾನು ಹೇಳ್ತೀನಲ್ವಾ, ಆಯ್ತು.
ಹ ಆಯ್ತಕ್ಕ. ಅಕ್ಕ ನಾನು ಇಷ್ಟೇ ಅಕ್ಕ, ನಾನು ಹೇಳಿ ಹಿಂಗೆಲ್ಲ ತಿಂತಾವಪ್ಪ ಚಂದ್ರಣ್ಣಂಗೆ ಹೇಳಿ ಏನೋ ಒಂದ್ ಮಾಡೋಣ ಕಣಪ್ಪ ಅಂತ ನಾನು ಇವ್ನ ಕೈ ಮುಗಿದು ಹೇಳಿದ್ರೆ ಇವನು ಎಲ್ಲರಿಗೂ ಡೆಂಗೂನ ಹಾಕಿ ಇದು ಮಾಡ್ತಾನೆ.
ಸೊಸೈಟಿಲಿ ಯಾವತ್ ಮೀಟಿಂಗ್ ಐತೆ? ಹಾ ಅಯ್ಯೋ ನಾವ್ ಕೇಳಿದ್ವಿ ನಾವ್ ಕೇಳಿದ್ವಿ ಬಿಡು. ನೀನ್ ಹೇಳಿದ್ರು ನೀನ್ ಮಾತಾಡಿದ್ದು ಪ್ರತಿ ಒಂದು ನಾವ್ ಕೇಳಿದೀವಿ.
ಹ್ಮ್
ನೀನ್ ಇವಾಗ ಒಂದ್ ಮಾತಾಡ ಅವಾಗ ಒಂದ್ ಮಾತಾಡ್ಬೇಡ.
ಸೊಸೈಟಿ ದಿವಸ ಬರ್ತೀವಿ ಅಂತ ಇಡು ಫೋನ್ ಬಿಟ್ರೆ ಏನ್
ಹ್ಮ್
ಆಯ್ತು ಸೊಸೈಟಿ ಹತ್ರನೇ ಬರ್ತೀವಿ ಮಾತಾಡೋದು ನಿನ್ ಹತ್ರ
ಮತ್ತ.
ನೀನೇ ಹೇಳಮ್ಮ,
ಹಲೋ
ಹ್ಮ್
ಡೈರೆಕ್ಟ್ ಮಾತಾಡ್ತೀವಿ ಬಿಡು
ಹಲೋ
ಬರ್ತೀವಿ
ಅಕ್ಕ.
ಬಿಡು.
ಹಾ ಸೊಸೈಟಿ ದಿವಸ ಬರ್ತೀವಿ, ಅವತ್ತೇ ಮಾತಾಡೋಣ ಕುತ್ಕೊಂಡು.
ಹ್ಮ್ ಅಕ್ಕ ಅಕ್ಕ ಒಂದ್ ನಿಮಿಷ ಹಂಗೆ ಹೇಳ್ತೀನಕ್ಕ.
ಅವತ್ತೇ ಬರೋಣ, ಬರ್ತೀವಿ ಬಿಡು ಬಾ.
ಆ
ನಾನು ಸೊಸೈಟಿನಲ್ಲಿ ಎಪ್ಪತ್ತೈದು ಎಪ್ಪತ್ತೈದು ಸಾವಿರ ಎಲ್ಲ
ಏ
ಏ ನೀನ್ ಅದೆಲ್ಲ ಬೇಕಾಗಿಲ್ಲ, ನೀನ್ ಅದೆಲ್ಲ ಬೇಕಾಗಿಲ್ಲ ನಮ್ಗೆ.
ಹಂಚ್ಕೊಂತಾವ್ರೆ ಅಧ್ಯಕ್ಷ ಎಲೆಕ್ಷನ್ಗೆ. ಚಂದ್ರ ತಕ್ ಹೋಗಿ ಚಂದ್ರನ್ ತಕ್ ಹೋಗಿ ಮಾತಾಡೋಣ ಅಂತ ಅಣ್ಣನ್ ತಗ ಹೇಳಿದೀನಿ.
ಏ ನೀನ್ ಅದೆಲ್ಲ ಬೇಕಾಗಿಲ್ಲ ಕಣಯ್ಯ, ನಾನು ಹೇಳೋದ್ ಕೇಳು, ನಿನ್ ಬೇಕಾಗಿಲ್ಲ ಅದೆಲ್ಲ.
ಆ ನನ್ನ ಮಗ ನಮ್ಮ ಅಣ್ಣ ಮಿಂಟು ಕೊಡ್ತಾವನೆ, ಎಲ್ಲರಿಗೂ ಕಳ್ಸವ್ನೆ.
ಸೊಸೈಟಿ ಹತ್ರ ಬರ್ತೀವಿ ಮಾತಾಡೋಣ.
ಅದು ನನ್ನ ನನ್ನ ಮಾನ ಹಾನಿ ಆಗಿದೆ. ಅದು ಬಿಡು, ಇಡೀ ಕರ್ನಾಟಕದಲ್ಲಿ ನನ್ನ ಮಾನ ಹಾನಿ ಆಗಿದೆ.
ಏನಾರ ಹಾಕೋ ಏನಾರು ಆಗ್ಲಿ
ಆಯ್ತು, ಸೊಸೈಟಿ ಮುಂದೆ ನಿಂತ್ಕೊಳ್ಳೋಣ ಆಯ್ತು, ಅದ್ ಏನಾರ ಆಗ್ಲಿ ಬರ್ತೀವಿ, ಸೊಸೈಟಿ ಮೀಟಿಂಗ್ ದಿವಸ ಬರ್ತೀವಿ ಬಾ, ಆಯ್ತು ನೋಡೋಣ.
ಹ್ಮ್ ಹ್ಮ್ ಆಯ್ತು, ಓಕೆ.
ಹಾ ಹಾ ಇಡು. ಜಾಸ್ತಿ ಇನ್ನೇನಾರ ವಾಯ್ಸ್ ರೆಕಾರ್ಡ್ ಬಂತು ಸರಿ ಇರಲ್ಲ ಆಮೇಲೆ.
ನಿಮ್ ನಿಮ್ ನಿಮ್ಮ ಅಪ್ಪಂಗೆ ಹೇಳು, ನನ್ನ ವಾಯ್ಸ್ ರೆಕಾರ್ಡ್ ಎಲ್ಲೂ ಬಿಡ್ಬೇಡ ಅಂತ ಹೇಳು.
ಏ ನಮ್ಮ ಅಪ್ಪಂಗೆ ಹೇಳ್ತೀನ, ನಿನಗೆ ಹೇಳ್ತೀನ, ನೀನ್ ಮಾತಾಡಿರೋದಕ್ಕೆ ಅವ್ರು ಮಾತಾಡಿರೋದು.
ಅಕ್ಕ ಅಕ್ಕ ನಿಮ್ಮಪ್ಪ ನಿಮ್ಮಪ್ಪ ಏಟೀಸ್ ಇಂದ ಬಂದಿರೋ, ನಾನ್ ಕೂಟ ಕಟ್ಟಿರೋದು ನಾನು, ನನ್ನಿಂದ ನಿಮ್ಮಪ್ಪ ಗೆದ್ದಿರೋದು.
ನೀನ್ ಮಾತಾಡೋದ್ ನಿಲ್ಸು, ಅವ್ರು ನಿಲ್ಸ್ತಾರೆ. ಏ ಏ ಬರ್ತಾರ ಇನ್ನೊಂದ್ರಲ್ಲಿ ಬರ್ತಾರ, ನಿನ್ಗೆ ಅದೆಲ್ಲ ಬೇಕಾಗಿಲ್ಲ, ನಿನ್ಗೆ ಅವೆಲ್ಲ ಬೇಕಾಗಿಲ್ಲ.
ನಿಮ್ಮ ಅಪ್ಪನಿಂದ ನಾವು ಗೆದ್ದಿಲ್ಲ, ನನ್ನಿಂದ ನಿಮ್ಮಪ್ಪ ಗೆದ್ದಿರೋದು.
ನಿಂದೆ ಎಷ್ಟೈತ ಅಷ್ಟ್ ನೋಡ್ಕೋ. ಏ ಟಿ ಸಿಂದನಾರು ಬರ್ತಾರೆ ಯಾವ್ದ್ರಿಂದಾರ ಬರ್ತಾರಲ್ಲೇ, ನಿನಗೆ ನಾನು ಮಾತಾಡೋ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದೀನಿ, ಮರ್ಯಾದೆಯಿಂದ ತಗೊಳ್ಳಿ.
ನಿಮ್ಮಪ್ಪ ಏಟೀಸ್ ಅಲ್ಲಿ ಇಪ್ಪತ್ತೈದು ವರ್ಷ. ಹ್ಮ್
ಹೇಳ್ತಾ ಇದೀನಿ, ಮರ್ಯಾದೆ ಕೊಡ್ತಾ ಇದೀನಿ, ಮರ್ಯಾದೆಯಿಂದ ತಗೊಳ್ಳಿ. ನಾನು ಮಾತಾಡ್ಬೇಕಾಗುತ್ತೆ.
ಹ್ಮ್ ಆಯ್ತು ಹೇಳವ. ಹಾ ಹೇಳವ ಹೇಳವ ಹೇಳವ.
ಹಾ ಮತ್ತೆ ಅಷ್ಟೇ, ಸೊಸೈಟಿ ಹತ್ರ ಬರ್ತೀವಿ, ಅದ್ ಯಾವ I T ಇಂದ ಬರ್ತಾರ ಯಾರಿಂದ ಬರ್ತಾರ ಅವಾಗ ಬಂದ್ ಕೂತ್ಕೊಂಡು ಎದುರುಗಡೆ ಮಾತಾಡು, ಎದುರುಗಡೆ ಬಂದ್ ಮಾತಾಡು, ಫೋನಲ್ಲಿ ಮಾತಾಡ್ಬೇಡ, ಎದುರುಗಡೆ ಬಂದ್ ಮಾತಾಡು.
ಹ್ಮ್ ಆಯ್ತು, ಆಮೇಲೆ ಆಮೇಲೆ ನಾನು ಹೇಳ್ತಾ ಇದ್ದೀನಿ ಕೇಳು. ನನ್ನ ನನ್ ಆಯ್ತು, ನಿಮ್ದು ಮುಗೀತಾ? ನಿಮ್ದು ಹೇಳ್ರಿ, ನಿಮ್ದೆಲ್ಲ ಮುಗೀತಾ? ನಿಮ್ದೆಲ್ಲ ಮುಗೀತಾ?
ಹಾ ಹೇಳು.
ನನ್ನ ಆಡಿಯೋ ನಾನೇನೋ ಅವತ್ತು ಏನೋ ಕಷ್ಟಕ್ಕೆ ಮಾತಾಡಿನ ಸುಖಕ್ಕೆ ಮಾ- ಹಣ ಹಿಂಗೆಲ್ಲ ಸೊಸೈಟಿ ಎಪ್ಪತ್ತೈದು ಎಪ್ಪತ್ತೈದು ಸಾವಿರ ಹಂಚ್ಕೊಂತಾವ್ರೆ ಅಧ್ಯಕ್ಷ ಎಲೆಕ್ಷನ್ಗೆ ಅಂತ ನಾನ್ ಮಾತಾಡಿ ಅದು ಆಡಿಯೋನ ಎಲ್ಲಾ ಕಡೆ ಬಿಟ್ಟಿದ್ಕೆ ನನ್ಗೂ ನಿಮ್ಮ ಅಪ್ಪಂಗೂ ಗಲಾಟೆ ಅಕ್ಕ, ಇನ್ನೇನಿಲ್ಲ.
ಏ ನೀನ್ ಅದೆಲ್ಲ ಬೇಕಾಗಿಲ್ಲ, ನೀನ್ ತಿಂದಿದ್ಯಾ? ಏ ಯಾವ್ದಾರ ಯಾವ್ದಾರ ಬಿಟ್ಟು ಆಯ್ತು ಬಾ ಸೊಸೈಟಿ ಮುಂದೆ ಬಾ.
ನಮ್ಗೇನು ಗಲಾಟೆ ಇಲ್ಲ. ನಿಮ್ಮಪ್ಪ ಯಾಕೆ ಎಲ್ಲಾ ಕಡೆ ಆಡಿಯೋ ಮಾಡಿ ಬಿಡ್ಬೇಕು?
ನೀನ್ ತಿಂದಿಲ್ಲ ತಾನೆ, ನೀನ್ ತಿಂದಿಲ್ಲ ತಾನೆ, ಎಪ್ಪತ್ತೈದು ನೀನ್ ತಿಂದಿಲ್ಲ ತಾನೆ, ನೀನ್ ತಿಂದಿಲ್ಲ ತಾನೆ, ಆಯ್ತು ಬಾ ಸೊಸೈಟಿ ಮುಂದೆ ಬಾ, ಆಯ್ತು ಮೀಟಿಂಗ್ ದಿವಸ ಬಾ, ಆಮೇಲೆ ನಾನು ಹೇಳ್ತೀನಿ.
ಹ್ಮ್ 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 ಆಯ್ತು, ನಿಮ್ಮಪ್ಪ ಯಾಕೆ ಎಲ್ಲರಿಗೂ ಕಳಿಸ್ಬೇಕು? ಎಲ್ಲರಿಗೂ ಯಾಕೆ ಕಳಿಸ್ಬೇಕು?
ಏ ನಮ್ಮಪ್ಪ ನೀನ್ ತಿಂದಿದ್ಯಾ? ನಿನ್ನೆ ಹೇಳಿದ್ಯಾ, ರೆಕಾರ್ಡ್ ಐತೆ, ನಾನೇ ಕೇಳಿಸ್ಕೊಂಡಿದ್ದೀನಿ, ನೀನೇ ಹೇಳಿದ್ಯಾ?
ಆ ಆಯ್ತಕ್ಕ, ನಾನ್ ತಿಂದಿದ್ದೀನ ಬಿಟ್ಟಿದ್ದ ಅದ್ ಬಿಟ್ಟಾಕಕ್ಕ, ಅದನ್ ಬಿಟ್ಟು ಯಾಕೆ ಎಲ್ಲ ಕಳಿಸ್ಬೇಕು?
ಹಾ ಏನಕ್ಕೆ ಬಿಡ್ತಾರೆ? ನೀನ್ ಯಾಕೆ ತಿಂದಿಲ್ಲ ಅಂತ ಯಾಕೆ ವಾದ ಮಾಡ್ತೀಯಾ?
ಎಲ್ಲಿ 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 ವಾದ ಮಾಡಿದೀನಿ ನಾನು ತಿಂದಿಲ್ಲ ಅಂತ?
ತಿಂದಿದ್ದೀನಿ ಅಂತಾನೆ ವಾದ ಮಾಡು. ಆ
ನಾನು ಚಂದ್ರನ ಅಣ್ಣನ್ನ ಒಂದು ಮಾಡ್ರಪ್ಪ ಅಂತ ನಾನು ಕೇಳ್ಕೊಂಡಿರೋದು ನಿಮ್ಮ ಅಪ್ಪನ್ ತಾಗೆ.
ಏ ನೀನ್ ಚಂದ್ರ ಎಳಿಬೇಡ,
ನೀನ್ ಇಲ್ಲಿ ಚಂದ್ರಣ್ಣನ್ ಎಳಿಬೇಡ ಇಲ್ಲಿ.
ಚಂದ್ರಣ್ಣನ್ ತಗೆ ಒಂದು ಮಾಡ್ರಿ ಅಂತ ಕೇಳ್ಕೊಂಡಿರೋದು ನೋಡಕ್ಕ.
ನಾ ಏನ್ ಮಾತಾಡ್ಬೇಕು ಅದನ್ ಮಾತಾಡು ಆಯ್ತಾ? ನಿನ್ಗೆ ಅದೆಲ್ಲ ಜಾಸ್ತಿ ಮಾಡ್ಬೇಡ.
ಎಪ್ಪತ್ತೆರಡಲ್ಲ ಇಪ್ಪತ್ತೈದು ಲಕ್ಷನೇ ತಿಂದವ್ರೆ.
ನಿನ್ ಜಾಸ್ತಿ ಆಗಿದ್ರೆ ನೀನ್ ನಿಮ್ ಮನೇಲಿ ಇಟ್ಕೊ. ನೀನ್ ಜಾಸ್ತಿ ಆಗಿದ್ರೆ ಬೇರೆ ಅಮ್ಮನ ಅಪ್ಪನ ಎಲ್ಲ ಕರಿಯಕ್ ಬರ್ಬೇಡ ಇಲ್ಲಿ.
ಓದ್ ಓ ತರೀಕ ಓ ಒಂದ್ ನಿಮಿಷ ಕೇಳಕ್ಕ, ಇಲ್ಲಿ ಎಪ್ಪತ್ತೈದು ಲಕ್ಷ ಅಲ್ಲ ಎಪ್ಪತ್ತೈದು.
ಏನ್ ಕೇಳ್ತಾ ನೀನ? ಕೇಳಕ್ ಸೊಸೈಟಿ ಮುಂದೆ ಬಾ, ಕೇಳ್ತೀನಿ. ಅವತ್ ಕೇಳ್ತೀನಿ ಬಾ, ಏನೇನ್ ಹೇಳ್ತೀಯ ಅವತ್ ಬಾ.
ಹ್ಮ್ ಆಯ್ತು ಆಯ್ತಕ್ಕ, ಕೇಳ್ರಕ್ಕ, ನಾನು ಬೇಜಾರ್ ಮಲ್ಲ.
ಅಲ್ಲ, ಅವಾಗ ಹಿಡ್ಕೊಂಡ್ ಸಿಕ್ಕಾಗ, ಚಪ್ಪಲಿ ಸಿಕ್ಕಾಗ ಅವಾಗ ಎಲ್ಲ ಗೊತ್ತ ಬಾಯ್ಗೆ.
ನನ್ನ ನನ್ನ ಅಕ್ಕ ನನ್ನ ಆಡಿಯೋ ನನ್ ನನ್ನ ಆಡಿಯೋ ನನ್ನ ಆಡಿಯೋ ನಿಮ್ಮ ಅಪ್ಪ ಎಲ್ಗೂ ಕಳಿಸ್ಬಾರ್ದು ಅಷ್ಟೇ.
ಹ್ಮ್. ಹೆಂಗಾರು ಬಿಡ್ತಾರೆ? ನೀನ್ ಹೇಳಿಲ್ಲ ತಾನೇ? ನೀನ್ ಆಯ್ತು ಬಿಟ್ಟಾರಲ್ವಾ, ಬಾ. ನೀನ್ ನನ್ ತಿಂದಿಲ್ಲ, ನನ್ ಮಾಡಿಲ್ಲ ಅಂತ ಅಲ್ಲಿ ಹೇಳು ಎಲ್ಲಾರ್ ಮುಂದೆ, ನಾನು ಒಪ್ಕೋತೀನಿ.
ಎಲ್ಲಿ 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 ಹೇಳ್ಬೇಕು ಎಲ್ಲಿ ಹೇಳ್ಬೇಕು
ನಮ್ಮ ಅಪ್ಪನೇ ಕೇಳ್ತೀನಿ ಏನಕ್ ಬಿಟ್ಟೆ ಅಂತ. ಆಯ್ತು, ಅವತ್ ಬಾರಯ್ಯ, ನಾನ್ ಹೇಳ್ತಲ್ವಾ ಅವತ್ ಬಾ ಅಂತ.
ಎಲ್ಲಿ ಬೇಕು ಹೇಳ್ತೀನಕ್ಕ. ನಿಮ್ಮ ಅಪ್ಪ ಯಾಕಕ್ಕ ನಾನೇನೋ ನಿಮ್ಮ ಅಪ್ಪನ ಕಷ್ಟ ಸುಖ ಮಾತಾಡಿ ನಿಮ್ಮ ಅಪ್ಪ ಎಲ್ಲೋಗಿ ಹೇಳ್ಬೇಕು?
ನೀನ್ ಎಲ್ಲಿ ಬೇಡ, ನೀನ್ ಸೊಸೈಟಿ ಮುಂದೆನೆ ಬಾ. ಮೀಟಿಂಗ್ ದಿವಸನೇ ಬರ್ತೀನಿ ಬಾ, ನಾನು ಬರ್ತೀನಿ ಬಾ. ನಾನ್ ಮೀಟಿಂಗ್ ದಿವಸನೇ ಬರ್ತೀನಿ. ನೀನ್ ಧೈರ್ಯವಂತ ಆಗಿದ್ರೆ ನೀನ್ ತಿಂದಿಲ್ಲ ಅಂದ್ರೆ ಅವತ್ ಬಾ, ನಾನು ನೋಡ್ತೀನಿ ನಿನ್ನ.
ಹ್ಮ್ ಆಯ್ತು, ಹ್ಞೂ ಆಯ್ತು, ಓಕೆ.
ಹಾ ಆಯ್ತು, ಅಷ್ಟೇ.
ಹ್ಞೂ ಇಲ್ಲ, okay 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 done done ಅಕ್ಕ, ಆಯ್ತು ಆಯ್ತಕ್ಕ ಆಯ್ತಕ್ಕ ಆಯ್ತು.
ಜಾಸ್ತಿ ಮಾತಾಡ್ಬಾರ್ದಿನ, ಫೋನಲ್ಲಿ ಮಾತಾಡ್ಕೂಡ್ದು. ನೀನ್ ಎಷ್ಟು ಆಯ್ತು ಅವತ್ತು ಸೊಸೈಟಿ ದಿವಸ ನಾನ್ ಬರ್ತೀನಿ ಬಾ. ಹಾ ಅಷ್ಟೇ.